ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಸಂಬಂಧಪಟ್ಟಂತೆ ಹಾಗೂ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ. ಹಾಗೆ ನಿನ್ನೆ ಹಾಗೂ ಮೊನ್ನೆ ಹಲವಾರು ಕಂಪನಿಗಳ ರಿಸಲ್ಟ್ ಬಂದಿತ್ತು. ಸೊ ಅದಕ್ಕೆ ಮಾರ್ಕೆಟಲ್ಲಿ ರೆಸ್ಪಾನ್ಸ್ ಹೇಗೆ ಬಂದಿದೆ ಇವತ್ತು, ಅದನ್ನೆಲ್ಲ ಕೂಡ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು ಐನೂರ ಅರವತ್ತು ಪಾಯಿಂಟ್ಸ್ ಅಥವಾ zero point seven seven percent positive performance ಕಂಡು ಬಂದಿದೆ. ಸೊ ಮಾರ್ನಿಂಗ್ ಎಕ್ಸ್ಪೆಕ್ಟೇಷನ್ ಇತ್ತು ಪಾಸಿಟಿವ್ ಆಗಿ ಓಪನ್ ಆಗ್ಬೋದು ಅಂತ. ಅದೇ ರೀತಿ ಪಾಸಿಟಿವ್ ಆಗಿ ಓಪನ್ ಆಯ್ತು. ನಂತರ ಕೂಡ ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು. ಕೊನೆಯಲ್ಲಿ ಇನ್ನೂ ಸ್ವಲ್ಪ ಮಟ್ಟದ ರ್ಯಾಲಿ ಕಂಡು ಬಂತು. ಹಾಗಾಗಿ ಓವರ್ ಆಲ್ ಹೈ ಅಲ್ಲೇ ಕ್ಲೋಸಿಂಗ್ ಅನ್ನು ಕೂಡ ಕೊಟ್ಟಿದೆ. ನಂತರ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು ನೂರ ಎಂಬತ್ತೊಂಬತ್ತು ಪಾಯಿಂಟ್ಸ್ ಅಥವಾ zero point eight six percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂತು. ಓವರ್ ಆಲ್ ವಾರದ ಮೊದಲನೇ ದಿನ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದೆರಡು ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದ್ದೆ, ಪಾಸಿಟಿವ್ ನ್ಯೂಸ್ ಇದೆ, ಮಾರ್ಕೆಟ್ ಪಾಸಿಟಿವ್ ಇರುತ್ತಾ ಅಂತ. ಫೈನಲಿ ಮಾರ್ಕೆಟ್ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ನಾವು ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಆಲ್ಮೋಸ್ಟ್ ಮೆಜಾರಿಟಿ ಇಂಡೈಸಸ್ ಇವತ್ತು ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ ನೋಡಬಹುದು. ಇಂಡಿಯಾ ವಿಕ್ಸ್ ಮಾತ್ರ ನೆಗೆಟಿವ್ ಇದೆ. ಸೊ ಅದು ವಾಲಟಾಲಿಟಿ ಇಂಡೆಕ್ಸ್, ಅದರಲ್ಲಿ ಯಾವುದೇ ರೀತಿಯ ಸ್ಟಾಕ್ಸ್ ಗಳಿರೋದಿಲ್ಲ. ಜಸ್ಟ್ ವಾಲಟಾಲಿಟಿ ಎಷ್ಟಿದೆ ಅನ್ನೋದನ್ನ ಅಳೆಯೋದಕ್ಕೆ ಬಳಸುವಂತ ಇಂಡೆಕ್ಸ್ ಅಷ್ಟೇ ಇದು. ಯೂಶುವಲಿ ಮಾರ್ಕೆಟ್ಗೆ ರಿವರ್ಸ್ ರಿಯಾಕ್ಷನ್ ಇದರಲ್ಲಿ ಇರುತ್ತೆ. ಮಾರ್ಕೆಟ್ ದೊಡ್ಡ ಮಟ್ಟದ ಡೌನ್ ಫಾಲ್ ಕಂಡಾಗ ಇಲ್ಲಿ ಗ್ರೀನ್ ಪರ್ಫಾರ್ಮೆನ್ಸ್ ಇರುತ್ತೆ, ಮಾರ್ಕೆಟ್ ಅಲ್ಲಿ ರ್ಯಾಲಿ ಕಂಡು ಬಂದಾಗ ಇಲ್ಲಿ ರೆಡ್ ಪರ್ಫಾರ್ಮೆನ್ಸ್ ಇರುತ್ತೆ. ಯೂಶುವಲಿ ರಿವರ್ಸ್ ಆಗೇ ಇರುತ್ತೆ ಇದರ ಪರ್ಫಾರ್ಮೆನ್ಸ್. ಇವತ್ತು ಮಿಡ್ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ ನೋಡಬಹುದು zero point six three percent positive, mid cap hundred ಅಲ್ಲೂ ಕೂಡ zero point eight two percent, small cap hundred ಅಲ್ಲಿ one point three one percent, mid cap one fifteen ಅಲ್ಲಿ zero point six eight percent, small cap fifteen ಅಲ್ಲಿ more than one percent, small cap two ಫಿಫ್ಟೀನಲ್ಲೂ ಕೂಡ ಮೋರ್ ದೆನ್ ಒನ್ ಪರ್ಸೆಂಟ್ ಇದೆ. ಮೈಕ್ರೋ ಕ್ಯಾಪ್ ಅಲ್ಲಿ two percent positive performance. Overall mid cap, small cap, micro cap ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂತು. ಹಾಗೆ ಸೆಕ್ಟೋರಲ್ ಇಂಡೈಸಸ್ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, zero point seven four percent. Nifty auto ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫೈನಾನ್ಷಿಯಲ್ ಸರ್ವಿಸಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಎಫ್ ಎಂ ಸಿ ಜಿ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, I T ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. I T sector ಅಲ್ಲಿ ಕೆಲವು ಸ್ಟಾಕ್ಗಳು ಡೌನ್ ಇದಾವೆ, but overall I T sector positive performance ಅನ್ನು ಕೊಟ್ಟಿದೆ. ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, more than one percent rally. P S U ಬ್ಯಾಂಕ್ಗಳಲ್ಲಿ more than three percent rally, private ಬ್ಯಾಂಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ, ರಿಯಾಲ್ಟಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಆಲ್ಮೋಸ್ಟ್ ಮೆಜಾರಿಟಿ ಇಂಡೈಸಸ್ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಎಸ್ಪೆಷಲಿ ಕನ್ಸ್ಯೂಮರ್ ಡ್ಯೂರಬಲ್ಸ್ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಅಂತ. ಆಲ್ಮೋಸ್ಟ್ ಎರಡೂವರೆ ಪರ್ಸೆಂಟ್ ಹತ್ರ ರ್ಯಾಲಿ ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲಿ ಕಂಡು ಬಂದಿದೆ. ಸೊ ಇತ್ತೀಚಿನ ಸೇಲ್ಸ್ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅನ್ನುವಂತ ನ್ಯೂಸ್ಗಳು ಬಂದಿದೆ. ಸೊ ಹಾಗಾಗಿ ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ.
ನೆಕ್ಸ್ಟ್ ಆಯಿಲ್ ಅಂಡ್ ಗ್ಯಾಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಸೊ ಅದಕ್ಕೆ ಕೂಡ ಒಂದು ಕಾರಣ ಇದೆ, ನಾವು ತಿಳ್ಕೊಳ್ಳೋಣ ಈಗ. ಓವರ್ ಆಲ್ ಮೆಜಾರಿಟಿ ಇಂಡೈಸಸ್ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಮೆಜಾರಿಟಿ ಅಂತ ಹೇಳೋದಕ್ಕಿಂತ ಎಲ್ಲ ಇಂಡೈಸಸ್ ಅಂತ ಹೇಳ್ಬೋದು, ಯಾಕಂದ್ರೆ ಎಲ್ಲ ಕಡೆ ಕೂಡ ಗ್ರೀನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಆಯಿಲ್ ಪ್ರೈಸ್ ಗೆ ಬಂದ್ರೆ ನೋಡಬಹುದು, ಆಯಿಲ್ ಪ್ರೈಸ್ ಡೌನ್ ಅಲ್ಲೇ ಟ್ರೇಡ್ ಆಗ್ತಿದೆ. ಇದು ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ನಮ್ಮ ಮಾರ್ಕೆಟ್ ಗೆ ತಂದು ಕೊಡ್ತು ಅಂತ ಹೇಳ್ಬೋದು. ಸೊ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ನಾನು ಕವರ್ ಮಾಡಿದ್ದೆ ಇದನ್ನ. ಸೊ ಇದರ ಡೌನ್ ಫಾಲ್ ಇವತ್ತು ಓ ಎಂ ಸಿ ಕಂಪನಿಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಾರಣ ಆಯ್ತು. ನಾವೇನು oil oil and gas sector ನೋಡಿದ್ವಿ, ಕ್ರೂಡ್ ಆಯಿಲ್ ಡೌನ್ ಫಾಲ್ ನ ಕಾರಣಕ್ಕೆ ಎಸ್ಪೆಷಲಿ ಓ ಎಂ ಸಿ ಕಂಪನಿಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು ನೋಡಬಹುದು. B P C L three percent rally, H P C L ಅಲ್ಲೂ ಕೂಡ almost three percent rally, I O C ನೋಡಬಹುದು ಎರಡೂವರೆ percent, O N G C zero point eight nine percent, Reliance Industries ಕೂಡ ಓ ಎಂ ಸಿ ಬಿಸ್ನೆಸ್ ಮಾಡುತ್ತೆ, ಇಲ್ಲೂ ಕೂಡ positive performance. Oil marketing companies ಅಲ್ಲಿ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣನೇ ಆಯಿಲ್ ಅಥವಾ ಕ್ರೂಡ್ ಅಲ್ಲಿ ಕಂಡು ಬಂದಂತ ಡೌನ್ ಫಾಲ್ ಅಂತ ಹೇಳ್ಬೋದು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಗಳಲ್ಲಿ ಕಂಡು ಬಂತು, ಎಸ್ಪೆಷಲಿ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ ಅಲ್ಲಿ. ಹಾಗೆ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಸ್ಟಿಲ್ ಕೆಲವು ನೆಗೆಟಿವ್ ಪಾಯಿಂಟ್ ಗಳು ಕೂಡ ಇದಾವೆ. ಎಸ್ಪೆಷಲಿ ನೋಡಬಹುದು bond yields. So bond yields ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಬಾಂಡ್ ಈಲ್ಡ್ಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ usually F I S sell off ಮಾಡುವಂತ ಸಾಧ್ಯತೆ ಇರುತ್ತೆ ಈಕ್ವಿಟಿನ. ಬಾಂಡ್ ಈಲ್ಡ್ ಅಲ್ಲಿ ರಿಟರ್ನ್ಸ್ ಅನ್ನ ಗಳಿಸುವಂತ ಟ್ಯಾಕ್ಟಿಕ್ಸ್ ಗಳಿರ್ತವೆ. ಹಾಗಂತ ಎಲ್ಲಾನು ಮೂವ್ ಮಾಡ್ತಾರೆ ಅಂತಲ್ಲ. ಬಾಂಡ್ ಈಲ್ಡ್ ಜಾಸ್ತಿ ಆದಾಗ ಈಕ್ವಿಟಿ ಕಡೆ ಬರುವಂತ ಇನ್ಫ್ಲೋ ಕಡಿಮೆ ಆಗುತ್ತೆ. ಯಾಕಂದ್ರೆ ಬಾಂಡ್ ಈಲ್ಡ್ ಅಂದ್ರೆ ಬಾಂಡ್ಸ್ ಮೇಲೆ ಸಿಗುವಂತ ಇಂಟ್ರೆಸ್ಟ್, ಅದು ಫಿಕ್ಸ್ಡ್ ಇಂಟ್ರೆಸ್ಟ್ ಇರುತ್ತೆ. ಈಕ್ವಿಟಿ ಫಿಕ್ಸ್ಡ್ ಇರೋದಿಲ್ಲ, ಜಾಸ್ತಿನೂ ಬರ್ಬೋದು, ಕಡಿಮೆನೂ ಆಗ್ಬೋದು, ಲಾಸು ಆಗ್ಬೋದು. ಆದ್ರೆ ಬಾಂಡ್ ಈಲ್ಡ್ ಅಲ್ಲಿ ಫಿಕ್ಸ್ಡ್ ರಿಟರ್ನ್ಸ್ ಇರುತ್ತೆ. ಹಾಗಾಗಿ ಎಫ್ ಐ ಎಸ್ ಕೆಲವು ಸಲ ಈಲ್ಡ್ ಜಾಸ್ತಿ ಆದಾಗ ಆ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡ್ತಾರೆ. ಅಂತ ಸಮಯದಲ್ಲಿ ಈಕ್ವಿಟಿಗೆ ಬರುವಂತ ಇನ್ಫ್ಲೋ ಕಡಿಮೆ ಆಗ್ಬೋದು. ಆಗ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಕೂಡ ಸ್ವಲ್ಪ ಡೌನ್ ಅಥವಾ ಕನ್ಸಾಲಿಡೇಟ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಅದೇ ಒಂದು ಭಯನ ಎಲ್ಲೂ ಕೂಡ ವ್ಯಕ್ತಪಡಿಸ್ತಿದ್ದಾರೆ ನೋಡಬಹುದು. F I S sell off ಬಂದ್ರು ಬರ್ಬೋದು ಅಂತ. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಪೂರ್ಣ ಪ್ರಮಾಣದಲ್ಲಿ ಖಂಡಿತ ಅವರು ಸೆಲ್ ಮಾಡೋದಿಲ್ಲ. ಅವ್ರಿಗೆ ಗೊತ್ತಿದೆ, ಯಾಕಂದ್ರೆ ಈಕ್ವಿಟಿನಲ್ಲೇ ಜಾಸ್ತಿ ರಿಟರ್ನ್ಸ್ ಜನರೇಟ್ ಆಗೋದು ಅಂತ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ವೋಡಾಫೋನ್ ಐಡಿಯಾದ ಎಫ್ ಪಿ ಒದ ಬಗ್ಗೆ ಈಗಾಗಲೇ ಕವರ್ ಮಾಡಿದ್ದೀನಿ. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. Zero point five four times ಮಾತ್ರ ಸಬ್ಸ್ಕ್ರೈಬ್ ಆಗಿತ್ತು. ಇವತ್ತು ಫುಲ್ಲಿ ಸಬ್ಸ್ಕ್ರೈಬ್ ಆಗಿರೋದ್ರ ಬಗ್ಗೆ ಅಪ್ಡೇಟ್ ಬಂತು. ಆಲ್ಮೋಸ್ಟ್ ಮಧ್ಯಾಹ್ನನೇ ಬಂತು. ನೀವು ಇಲ್ಲಿ ನೋಡಬಹುದು, ಇವತ್ತು ಮಾರ್ನಿಂಗ್ ಎಲ್ಲಾನು ಕೂಡ ಸಬ್ಸ್ಕ್ರೈಬ್ ಮಾಡಿದರೆ ಫುಲ್ಲಿ ಸಬ್ಸ್ಕ್ರೈಬ್ ಆಗಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಕೊನೆಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡುಬಂತು, ಡೌನ್ ಇಂದ ಒಳ್ಳೆ ರಿಕವರಿ ಕಂಡುಬಂತು. ಓವರ್ ಆಲ್ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ನಿನ್ನೆ H D F C bank ನ ರಿಸಲ್ಟ್ ಅನೌನ್ಸ್ ಆಗಿತ್ತು ನಿನ್ನೆ ಎಲ್ಲ ಮೊನ್ನೆ. ಸೊ ರಿಸಲ್ಟ್ ಗೆ ಯಾವ ರೀತಿ ರಿಯಾಕ್ಷನ್ ಇರ್ಬೋದು ಅನ್ನುವಂತ ಕುತೂಹಲ ಆಯ್ತು. ಇವತ್ತು ನೋಡಬಹುದು, more than one percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓಪನಿಂಗ್ ಪಾಸಿಟಿವ್ ಆಯ್ತು, ನಂತರ ಡೌನ್ ಆಯ್ತು ಪರ್ಫಾರ್ಮೆನ್ಸ್. ಹಾಗಂತ ಕಂಪನಿ ನಂಬರ್ಸ್ ಚೆನ್ನಾಗಿಲ್ಲ ಅಂತ ಏನಲ್ಲ, ಸೊ ಪಾಸಿಟಿವ್ಸ್ ಇತ್ತು. ದೊಡ್ಡ ಮಟ್ಟದ ಡೌನ್ ಫಾಲ್ ಆಗಿಲ್ಲ. Last time more than hundred rupees ಕಡಿಮೆ ಆಗಿತ್ತು ರಿಸಲ್ಟ್ ಅನೌನ್ಸ್ ಆದಾಗ. ಬಟ್ ಆ ರೀತಿಯ ಡೌನ್ ಫಾಲ್ ಇವತ್ತು ಖಂಡಿತ ಬಂದಿಲ್ಲ. Just sixteen seventeen rupees down ಆಗಿದೆ ಅಥವಾ ಒನ್ ಪರ್ಸೆಂಟ್. ನಂತರ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿತ್ತು. ಸೊ ರಿಸಲ್ಟ್ ಗೆ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಮೂರುವರೆ ಪರ್ಸೆಂಟ್ ರ್ಯಾಲಿ ಮೂಲಕ ಮಾರ್ಕೆಟ್ ಕಂಪನಿ ರಿಸಲ್ಟ್ ಅನ್ನ welcome ಮಾಡಿದೆ ಅಂತಾನೆ ಹೇಳ್ಬೋದು ಇದರ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ಮೇಲೆ. ನಂತರ I R E D result ಕೂಡ ಇತ್ತು. ಇಲ್ಲೂ ಕೂಡ ನೋಡಬಹುದು, more than six percent rally ಕಂಡು ಬಂದಿದೆ. ಸೊ ಇದು ಕೂಡ ಅಷ್ಟೇ, ರಿಸಲ್ಟ್ಗೆ ಒಳ್ಳೆ ರೆಸ್ಪಾನ್ಸ್ ಮಾರ್ಕೆಟ್ ಇಂದ ಕಂಡು ಬಂದಿದೆ. ಅಪ್ರಿಸಿಯೇಷನ್ ಅಂತಾನೆ ಹೇಳ್ಬೋದು ಕಂಪನಿಯ ನಂಬರ್ಸ್ಗೆ. ಇಲ್ಲೂ ಕೂಡ ಥಮ್ಸ್ ಅಪ್ ಕಂಡು ಬಂದಿದೆ ಕಂಪನಿಯ ರಿಸಲ್ಟ್ಗೆ. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ವಿಪ್ರೋ. ವಿಪ್ರೋದ ರಿಸಲ್ಟ್ ಕೂಡ ಅನೌನ್ಸ್ ಆಗಿತ್ತು. ಇಲ್ಲೂ ಕೂಡ ನೋಡಬಹುದು, ಎರಡು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಎಕ್ಸ್ಪೆಕ್ಟೇಷನ್ ಇತ್ತು, ಯಾಕಂದ್ರೆ ಶುಕ್ರವಾರನೇ ಎ ಡಿ ಆರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಸೊ ಎ ಡಿ ಆರ್ ನ ಪರ್ಫಾರ್ಮೆನ್ಸ್ ನೋಡಿದ್ಮೇಲೆ ಇಲ್ಲೂ ಪಾಸಿಟಿವ್ ಇರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಅದೇ ರೀತಿ ಪಾಸಿಟಿವ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ವಿಪ್ರೋದಲ್ಲಿ. ನೆಕ್ಸ್ಟ್ ಅಲೋಕ್ ಇಂಡಸ್ಟ್ರೀಸ್ ನ ರಿಸಲ್ಟ್ ಕೂಡ ಮೊನ್ನೆ ಅನೌನ್ಸ್ ಆಗಿತ್ತು. So result as usual loss ಅಲ್ಲಿ ಇತ್ತು. ಬಟ್ ಲಾಸ್ ಹಿಂದಿನ ಕ್ವಾರ್ಟರ್ಗೆ ಹಾಗೂ ಲಾಸ್ಟ್ ಇಯರ್ ಕ್ವಾರ್ಟರ್ಗೆ ಹೋಲಿಸಿದ್ರೆ ಕಡಿಮೆ ಆಗಿತ್ತು. ಬಟ್ ಸ್ಟಿಲ್ ಲಾಸ್ ಮೇಕಿಂಗ್ ಕಂಪನಿನೇ. ಇವತ್ತೇನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಖಂಡಿತ ಬಂದಿಲ್ಲ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಸೋನಾ ಬಿ ಎಲ್ ಡಬ್ಲ್ಯೂ ಪ್ರಿಸಿಷನ್. ಇವತ್ತು ನೋಡಬಹುದು, ಮೂರು ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತ ಒಂದು ಪಾಸಿಟಿವ್ ನ್ಯೂಸ್ ಅನ್ನ ನಾನು ಕವರ್ ಮಾಡಿದ್ದೆ, ಕಂಪನಿ ಮೆಕ್ಸಿಕೋದಲ್ಲಿ ಪ್ಲಾಂಟ್ ಅನ್ನ ಇನಾಗ್ರೇಟ್ ಮಾಡಿದೆ ಅನ್ನೋದ್ರ ಬಗ್ಗೆ. Actually positive news, but stock ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ಮೇ ಬಿ ಎಲೋನ್ ಮಸ್ಕ್ ಅವರ ವಿಸಿಟ್ ಮುಂದೆ ಹೋಗಿರೋದು ಇದರ ಡೌನ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿರ್ಬೋದು. ಯಾಕಂದ್ರೆ ಮಸ್ಕ್ ಅವರ ವಿಸಿಟ್ ಈ ತಿಂಗಳಲ್ಲಿ ಇರುತ್ತೆ ಅನ್ನೋಂತ ನ್ಯೂಸ್ ಕೇಳಿ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿತ್ತು. ಈಗ ಮುಂದಕ್ಕೆ ಹೋಗಿದೆ ಅನ್ನೋದನ್ನ ಕೇಳಿ ಡೌನ್ ಫಾಲ್ ಬಂದಿದ್ರು ಬಂದಿರಬಹುದು. ನೆಕ್ಸ್ಟ್ persistent systems. ಇವತ್ತು ನೋಡಬಹುದು, ಒಂಬತ್ತುವರೆ ಪರ್ಸೆಂಟ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಓಪನಿಂಗ್ ಫ್ಲಾಟ್ ಇತ್ತು, ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ನಿನ್ನೆ ಅನೌನ್ಸ್ ಆಗಿತ್ತು. ರಿಸಲ್ಟ್ ಚೆನ್ನಾಗಿದೆ, ಇನ್ಲೈನ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ನಾನು ಕವರ್ ಮಾಡಿದ್ದೆ. ಬಟ್ ಕಂಪನಿಯ ಗೈಡೆನ್ಸ್ ಅಲ್ಲಿ ಸ್ವಲ್ಪ ಏರುಪೇರುಗಳಾಗಿದೆ ಫ್ಯೂಚರ್ ಗೈಡೆನ್ಸ್ ಅಲ್ಲಿ. ಸೊ ಹಾಗಾಗಿ ಅದನ್ನು ನೆಗೆಟಿವ್ ಆಗಿ ತಗೊಂಡೆ ಮಾರ್ಕೆಟ್ ಒಂಬತ್ತು ಪರ್ಸೆಂಟ್ ಡೌನ್ ಫಾಲ್ ಕಂಡಿದೆ. ಸೊ ಇಲ್ಲೇ ನೋಡಬಹುದು, ಮಾರ್ಜಿನ್ ಗೈಡೆನ್ಸ್ ಏನಿದೆ ಎಫ್ ವೈ ಟ್ವೆಂಟಿ ಫೈವ್ ಗೆ ಫ್ಲಾಟ್ ಇದೆ. ಸೊ ಅದನ್ನ ನೆಗೆಟಿವ್ ಆಗಿ ತಗೊಂಡಿದೆ ಅಂತ ಹೇಳ್ಬೋದು ಮಾರ್ಕೆಟ್. ಇಲ್ಲೇ ನೋಡಬಹುದು, Persistent Systems shares tumble despite in line Q four profit. So in line performance ಇದೆ ಅಂತ ಡೌನ್ ಏನಿಲ್ಲ. ಬಟ್ ಕೆಲವು ಸಲ ಮಾರ್ಕೆಟ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇರುತ್ತೆ. ಸೊ ಅದನ್ನ ಆಸ್ ಎ ಅಪಾರ್ಚುನಿಟಿ ಅಂತಾನೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ನೋಡಬೇಕಾಗುತ್ತೆ. ಐವತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಐವತ್ತೆಂಟು ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ nine ninety six percent. So maximum performance ಕೂಡ ನೋಡಬಹುದು. ಒಳ್ಳೆ ಅಪಾರ್ಚುನಿಟಿ ಇನ್ ಕೇಸ್ ಈ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದ್ರೆ, ಇಪ್ಪತ್ತು ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ ಅದು ಆಸ್ ಎ ಅಪಾರ್ಚುನಿಟಿಯನ್ನಾಗಿ ಬಳಸ್ಕೊಳ್ಬಹುದು. ಬಟ್ ಸ್ವಲ್ಪ ದಿನ ಟೈಮ್ ತಗೊಳ್ಬಹುದು ಕಮ್ ಬ್ಯಾಕ್ ಅನ್ನ ಮಾಡ್ಲಿಕ್ಕೆ. ಆ ಸಮಯ ಕೊಡೋಕೆ ರೆಡಿ ಇರೋರು ಮಾತ್ರ ಕನ್ಸಿಡರ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಗಲ್ಲಂಟ್ ಇಸ್ಪತ್. ಇವತ್ತು ನೋಡಬಹುದು, ಐದು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಂದು small cap company, metal sector ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಮೆಟಲ್ ನಿಮ್ಗೆಲ್ರಿಗೂ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಮೆಟಲ್ ಸೆಕ್ಟರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. In case six months performance ಅನ್ನು ನೋಡಿದ್ರೆ ನೋಡಬಹುದು, ಇಲ್ಲಿಂದನೂ ಕೂಡ ಆಲ್ಮೋಸ್ಟ್ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇತ್ತು. ಡಿಸೆಂಬರ್ ಟ್ವೆಂಟಿ ಸೆವೆನ್ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ. ಸಡನ್ ಆಗಿ ರ್ಯಾಲಿ ಲಾಸ್ಟ್ ವೀಕ್ ಅಲ್ಲಿ ಕಂಡು ಬಂದಿದೆ, ತರ್ಟಿ ಟೂ ಪರ್ಸೆಂಟ್ ರ್ಯಾಲಿ. ಜೊತೆಗೆ ಈ ರೆಸಿಸ್ಟೆನ್ಸ್ ಏನಿತ್ತು ಈ ಮೂರು, ಇದನ್ನ ಬ್ರೇಕ್ ಮಾಡಿ ಮೇಲೆ ಹೋಗಿದೆ. ಬ್ರೇಕ್ಔಟ್ ಸ್ಟಾಕ್ ಅಂತ ಕೂಡ ಹೇಳ್ತಾರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಾಗ. ಲಾಸ್ಟ್ ಸಿಕ್ಸ್ ಮಂತ್ಸ್ ಹೈ ಏನಿತ್ತು ಅದನ್ನ ಬ್ರೇಕ್ ಮಾಡಿ ಕೂಡ ಮುಂದೆ ಹೋಗಿದೆ stock. Next Sterling and Wilson Renewable Energy. ಇವತ್ತು ನೋಡಬಹುದು, ಹತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಕಂಪನಿಯ ನಂಬರ್ಸ್ ಅಂತ ಹೇಳ್ಬೋದು. ಯಾಕೆಂದ್ರೆ ಹನ್ನೆರಡು ಕ್ವಾರ್ಟರ್ನ ನಂತರ ಕಂಪನಿ ಪ್ರಾಫಿಟ್ ಅನ್ನ ಗಳಿಸಿದೆ. ಎಸ್, ನೀವು ಕರೆಕ್ಟ್ ಆಗಿ ಕೇಳಿಸ್ಕೊಂಡ್ರಿ. ಹನ್ನೆರಡು ಕ್ವಾರ್ಟರ್ ಅಂದ್ರೆ ಆಲ್ಮೋಸ್ಟ್ ಮೂರು ವರ್ಷದ ನಂತರ ಕಂಪನಿ ಪ್ರಾಫಿಟ್ ಮಾಡಿದೆ ತನ್ನ ಬಿಸ್ನೆಸ್ ಅಲ್ಲಿ. ಇಲ್ಲಿ ನೋಡಬಹುದು, Sterling and Wilson reports profit after twelve quarters, shares gain. ಅದು ಪ್ರಾಫಿಟ್ ಎಷ್ಟು ನೋಡಬಹುದು, ಒನ್ ಪಾಯಿಂಟ್ ಫೋರ್ ಕ್ರೋರ್. ಈ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿದೆ. ಸೊ ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಸೋಲಾರ್ ಎನರ್ಜಿ ಅಥವಾ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ನೆಗೆಟಿವ್ ಇತ್ತು, ಈಗ ಫ್ಲಾಟ್ ಆಗಿದೆ. ಡೌನ್ ಆಯಿತು, ಈಗ ಫ್ಲಾಟ್ ಆಗಿದೆ. ಈಗ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಸೇಮ್ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಇಂದ ಇರುವಂತ ಚಾರ್ಟ್. ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ರಿಕವರಿ ಕಂಡು ಬಂದಿದೆ. ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ರೆ ಇನ್ನು ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗ್ಬೋದು. ನೆಕ್ಸ್ಟ್ ಗುಜರಾತ್ ಸ್ಟೇಟ್ ಪೆಟ್ರೋನೆಟ್. ಇವತ್ತು ನೋಡಬಹುದು, ಹತ್ತೊಂಬತ್ತು ಪರ್ಸೆಂಟ್ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂತು. ಇದಕ್ಕೆ ಕಾರಣ ಕೂಡ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ನಾನು ಟ್ವಿಟರ್ ಅಲ್ಲಿ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಶೇರ್ ಮಾಡಿದ್ದೆ ಇದ್ರ ಬಗ್ಗೆ ಅಪ್ಡೇಟ್ ಅನ್ನ. ಸೊ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡ್ತಾ ಇಲ್ಲದೆ ಇರೋರು ಚಾನಲ್ ಅಲ್ಲಿ ಬಂದ್ರೆ ಇಲ್ಲಿದೆ ಲಿಂಕ್, ಫಾಲೋ ಮಾಡಬಹುದು. ಯೂಶಲಿ ಮಾರ್ಕೆಟ್ ಅವರ್ಸ್ ಅಲ್ಲಿ ಏನಾದರೂ ಇಂಪಾರ್ಟೆಂಟ್ ನ್ಯೂಸ್ ಇದ್ರೆ ಅದರಲ್ಲಿ ಶೇರ್ ಮಾಡಿರ್ತೀನಿ ಟ್ವಿಟರ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ. ತುಂಬಾ ಜನ ಟ್ವಿಟರ್ ಯೂಸ್ ಮಾಡೋರು ಕಡಿಮೆ, ಹಾಗಾಗಿ ಇನ್ಸ್ಟಾಗ್ರಾಮ್ ಫಾಲೋ ಮಾಡಬಹುದು. ಈ ಗುಜರಾತ್ ಸ್ಟೇಟ್ ಪೆಟ್ರೋನೆಟ್ ನ ಡೌನ್ ಫಾಲ್ ಗೆ ಕಾರಣ Petroleum and Natural Gas Regulatory Board ಅಥವಾ P N G R B ಏನಿದೆ, ಇವರು ಟ್ಯಾರಿಫ್ಸ್ ಅನ್ನ ಕಡಿತಗೊಳಿಸಿದ್ದಾರೆ ಈ ಕಂಪನಿಗೆ. ಅದರಲ್ಲೂ ನಲವತ್ತೇಳು ಪರ್ಸೆಂಟ್ ಕಡಿತ ಮಾಡವ್ರೆ. ಸೊ ಹಾಗಾಗಿ ಈ ಕಂಪನಿಯ ಪ್ರಾಫಿಟಬಿಲಿಟಿ ಮೇಲೆ ಇದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅನ್ನುವಂತ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಇವತ್ತು ಹತ್ತೊಂಬತ್ತು ಪರ್ಸೆಂಟ್ ಡೌನ್ ಫಾಲ್ ಕೂಡ ಕಂಡು ಬಂದಿದೆ. ಹಲವಾರು ಬ್ರೋಕರೇಜಸ್ ಕೂಡ ಅದೇ ಹೇಳಿದ್ದಾರೆ ನೋಡಬಹುದು. ಮೋತಿಲಾಲ್ ಓಸ್ವಾಲ್ ಅವರು ಕಂಪನಿಯ ಇ ಪಿ ಎಸ್ ಅಲ್ಲಿ forty to forty five percent reduction ಆಗ್ಬೋದು ಈ ರಿಡಕ್ಷನ್ ಕಾರಣಕ್ಕೆ, ಅಂದ್ರೆ ಈ ಟ್ಯಾರಿಫ್ ಸ್ಲಾಶಿಂಗ್ ಕಾರಣಕ್ಕೆ ಅಂತ ಹೇಳಿದರೆ. ಹಾಗೆ ಕೋಟಕ್ ಇನ್ಸ್ಟಿಟ್ಯೂಷನಲ್ ಈಕ್ವಿಟೀಸ್ ಕೂಡ ಇಪ್ಪತ್ತೆಂಟರಿಂದ ಮೂವತ್ತೇಳು ಪರ್ಸೆಂಟ್ ಅರ್ನಿಂಗ್ಸ್ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು ಅಂತ ಹೇಳಿದ್ದಾರೆ. ಸೊ ಈ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಇವತ್ತು ಡೌನ್ ಫಾಲ್ ಕೂಡ ಕಂಡು ಬಂದಿದೆ. ಇದು ಒಂದು ಸರ್ಕಾರಿ ಕಂಪನಿ, ಸರ್ಕಾರಿ ಕಂಪನಿಗಳಲ್ಲಿ ಇದೆ ಕೆಲವು ಸಲ ಆಗುವಂತ ಸಿಚುಯೇಷನ್ಗಳು. ಸಾಕಷ್ಟು ಸಲ ನಾವು ಹಲವಾರು ಸ್ಟಾಕ್ ಗಳಲ್ಲಿ ನೋಡಿದ್ವಿ. ಸೊ ಕೆಲವು ನಿರ್ಧಾರಗಳು ಸ್ಟಾಕ್ ಗಳನ್ನ ಸ್ಟ್ರಗಲ್ ಮಾಡೋ ರೀತಿ ಮಾಡ್ತವೆ. ಇದು ಕೂಡ ಅದೇ ಕ್ಯಾಟಗರಿಯಲ್ಲಿ ಬಂದಿದೆ ಇವತ್ತು. ಸೊ ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. Next J S W energy. ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಸ್ಟಾಕ್ಗೆ ಏಳ್ನೂರು ಮೆಗಾವ್ಯಾಟ್ ಸೋಲಾರ್ ಎನರ್ಜಿ ಆರ್ಡರ್ ಸಿಕ್ಕಿದೆ ಅಂತ. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ, ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ಸ್ಟಾಕ್ ಝೊಮ್ಯಾಟೊ. ಝೊಮ್ಯಾಟೊದ ಬಗ್ಗೆ ಒಂದು ಬ್ಯಾಡ್ ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ನಂತರ ಒಂದು ಪಾಸಿಟಿವ್ ನ್ಯೂಸ್ ಕೂಡ ಬಂದಿತ್ತು. ಸೊ ಅದನ್ನ ನೋಡಬಹುದು. ಕಂಪನಿ ತನ್ನ ಡೆಲಿವರಿ ಚಾರ್ಜಸ್ ಅಲ್ಲಿ ಒನ್ ರುಪಿ ಹೈಕ್ ಮಾಡಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಕಂಡು ಬಂದಿದೆ. ಬ್ಯಾಡ್ ನ್ಯೂಸ್ ಏನಂದ್ರೆ ಜಿ ಎಸ್ ಟಿ ಡಿಮಾಂಡ್ ಬಂದಿತ್ತು ಒಂಬತ್ತು ಕೋಟಿ, ಅದು ಬ್ಯಾಡ್ ನ್ಯೂಸ್ ಇತ್ತು. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ M C X. M C X ಅಲ್ಲಿ ಇವತ್ತು ಮೂರು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಈ ನ್ಯೂಸ್ ಅಂತ ಹೇಳ್ಬೋದು. Zee Business report got confirm that crude natural gas option will trade on exchanges. M C X exchanges ಅಲ್ಲಿ ಕ್ರೂಡ್ ನ್ಯಾಚುರಲ್ ಗ್ಯಾಸ್ ಟ್ರೇಡ್ ಆಗುತ್ತೆ, ಆಗ್ಬೋದು ಅನ್ನೋ ಅಂತ ನ್ಯೂಸ್ ಬಂದಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ ರಾಜರತನ್ ಗ್ಲೋಬಲ್ ವೈ ಕಂಪನಿಯ ರಿಸಲ್ಟ್ ಇವತ್ತು ಅನೌನ್ಸ್ ಆಗಿದೆ. ಡ್ಯೂರಿಂಗ್ the market result ಬಂತು. ಸೊ ರಿಸಲ್ಟ್ ಗೆ ಅಂತ ಒಳ್ಳೆ ರೆಸ್ಪಾನ್ಸ್ ಏನಿರಲಿಲ್ಲ, ಡೌನ್ ಇತ್ತು. ಬಟ್ ಕೊನೆಯಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ಬಟ್ ಬಿಸ್ನೆಸ್ ವೈಸ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಕಂಡು ಬಂದಿಲ್ಲ. Year on year performance flattish ಇದೆ, ಮಾರ್ಜಿನ್ಸ್ ಕೂಡ ಡೌನ್ ಆಗಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಕೊನೆಯಲ್ಲಿ ಬಲ್ಕ್ ಬೈಯಿಂಗ್ ಕಂಡು ಬಂದಿರುವಂತ ಅವಕಾಶ ಇದೆ. ಹಾಗಾಗಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಮೂರ್ ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಸಾವಿರದ ಏಳ್ನೂರು ಪರ್ಸೆಂಟ್ ಇದೆ. ಹಾಗೆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಸೊ ಈಗಲೂ ಕೂಡ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಡೌನ್ ಇದೆ. ನೆಕ್ಸ್ಟ್ ಸ್ಟಾಕ್ ಬರ್ತದೆ ತ್ರಿವೇಣಿ ಇಂಜಿನಿಯರಿಂಗ್ ಅಂಡ್ ಇಂಡಸ್ಟ್ರೀಸ್. ಇವತ್ತು ನೋಡಬಹುದು, more than ten percent rally stock ಅಲ್ಲಿ ಕಂಡು ಬಂದಿದೆ.
ಆಲ್ಮೋಸ್ಟ್ ಇವತ್ತು ಶುಗರ್ ಇಂಡಸ್ಟ್ರಿ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡೋದು. ಕಾರಣ ಶುಗರ್ ಬೇಡಿಕೆ ಜಾಸ್ತಿ ಆಗಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಸೊ ಆ ಕಾರಣಕ್ಕೆ ಶುಗರ್ ಇಂಡಸ್ಟ್ರಿ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಹಾಗೆ ತುಂಬಾ ಜನ ಶುಗರ್ ಇಂಡಸ್ಟ್ರಿಯ ಕೆಲವು ಸ್ಟಾಕ್ ಗಳನ್ನ ಕೇಳ್ತಾ ಇರ್ತೀರಿ. ಸೊ ನಾನು ಶುಗರ್ ಇಂಡಸ್ಟ್ರಿನ ಅವಾಯ್ಡ್ ಮಾಡ್ತೀನಿ, because ಇಲ್ಲೂ ಕೂಡ ಸರ್ಕಾರದ ಕೈ ಆಡ್ತಾ ಇರುತ್ತೆ ಅವಾಗವಾಗ. ಸರ್ಕಾರ ಇಲ್ಲಿ ರಿಸ್ಟ್ರಿಕ್ಟ್ ಮಾಡುತ್ತೆ ಕೆಲವು ಅವಕಾಶಗಳನ್ನ. ಸೊ ಹಾಗಾಗಿ ಸ್ವಲ್ಪ ರಿಸ್ಕಿ ಸೆಕ್ಟರ್ ಅಂತಾನೆ ಹೇಳ್ಬೋದು. ಬಟ್ ಇತ್ತೀಚಿನ ದಿನಗಳಲ್ಲಿ ಎಥೆನಾಲ್ ನ ಕಾರಣಕ್ಕೆ ಈ ಸೆಕ್ಟರ್ ತುಂಬಾ ಸುದ್ದಿಯಲ್ಲಿರುತ್ತೆ. ಅದೇ ಕಾರಣಕ್ಕೆ ಸುಮಾರು ಜನ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದಾರೆ. ಇನ್ ಕೇಸ್ ನೀವು ಶುಗರ್ ಇಂಡಸ್ಟ್ರಿನಲ್ಲಿ ಸ್ಟಡಿ ಮಾಡೋದಾದ್ರೆ ತ್ರಿವೇಣಿ ಎಂಜಿನಿಯರಿಂಗ್ ಅನ್ನ ಸ್ಟಡಿ ಮಾಡಬಹುದು. ಇದು ಶುಗರ್ ಅಲ್ಲೂ ಇದೆ, ಎಥೆನಾಲ್ ಅಲ್ಲೂ ಕೆಲಸ ಮಾಡುತ್ತೆ, ಹಾಗೆ ಎಂಜಿನಿಯರಿಂಗ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಮಲ್ಟಿಪಲ್ ಬಿಸ್ನೆಸ್ ಇರೋದ್ರಿಂದ ಸ್ವಲ್ಪ ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟರು ಕೊಡಬಹುದು. ಬಟ್ ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿನೇ. ಏಳು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, ನಾನೂರ ಮೂವತ್ತು ಪರ್ಸೆಂಟ್ ಮ್ಯಾಕ್ಸಿಮಮ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಹೀಗಾಗಿನೇ ಇವನ್ನ ರಿಸ್ಕಿ ಸೆಕ್ಟರ್ ಅಂತ ಹೇಳೋದು. ಸೊ ನಂತರ ಇನ್ನೊಂದು ಸ್ಟಾಕ್ ಇದೆ, E I D Parry, Murugappa group ನ ಕಂಪನಿ. ಇದನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಹನ್ನೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಇನ್ನೂರ ಹನ್ನೆರಡು ಪರ್ಸೆಂಟ್, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಇದರಲ್ಲಿ ಬೆಟರ್ ವಾಲಟಿಲಿಟಿ ಇದೆ, ಬಟ್ ಬೆಟರ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಮುರುಗಪ್ಪ ಗ್ರೂಪ್ ಅಂದ್ರೆ ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. Tube Investments of India, C G Power, ಈ ಕಂಪನಿಗಳು ಕೂಡ ಅದೇ ಗ್ರೂಪ್ಗೆ ಸಂಬಂಧಪಟ್ಟಂತಹ ಕಂಪನಿ. ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ಉಗರ್ ಶುಗರ್ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರ್ತವೆ. ಈ ಕಂಪನಿ ಖಂಡಿತ ತುಂಬಾನೇ ರಿಸ್ಕಿ ಕಂಪನಿ ಅಂತ ಹೇಳಿಕ್ ಬಯಸ್ತೀನಿ. ಯಾಕಂದ್ರೆ ಜಸ್ಟ್ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ತುಂಬಾ ಸಣ್ಣ ಕಂಪನಿ. ಇದರಲ್ಲಿ ಲಾಟರಿ ಹೊಡೆದಂಗೆ ರಿಸಲ್ಟ್ ಸಿಗೋದು, ಬಂದ್ರು ಬಂತು, ಹೋದ್ರೆ ಹೋಯ್ತು, ಆ ರೀತಿ ಪರ್ಫಾರ್ಮೆನ್ಸ್ ಗಳಿರುತ್ತೆ. ಹಾಗಾಗಿ ಹುಷಾರಾಗಿರ್ಬೇಕಾಗುತ್ತೆ. ಇಂಥವನ್ನ ಅವಾಯ್ಡ್ ಮಾಡೋದು ಬೆಟರ್. ತುಂಬಾ ರಿಸ್ಕಿ. ತುಂಬಾ ಜನ ರ್ಯಾಲಿಯನ್ನ ನೋಡಿ ಹಾಗೆ ಪ್ರೈಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡೋರು ಇರ್ತಾರೆ. ಬಟ್ ತುಂಬಾ ರಿಸ್ಕಿ ಕಂಪನಿ. ನೋಡ್ಬೋದು, ಒನ್ ಇಯರ್ ಅಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಪರವಾಗಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಯು ಶೇಪ್ ಅಲ್ಲಿ ಇದೆ ಚಾರ್ಟ್. ಸೊ ರಿಸ್ಕಿ ಸೆಕ್ಟರ್ ಅಥವಾ ರಿಸ್ಕಿ ಸ್ಟಾಕ್ ಇದು, ಅವಾಯ್ಡ್ ಮಾಡೋದು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಸರಿ ಗೆಳೆಯರಿ, ಸಾಕಷ್ಟು ಅಪ್ಡೇಟ್ಗಳನ್ನ ಒಂದೇ ವಿಡಿಯೋದಲ್ಲಿ ಕವರ್ ಮಾಡೋ ಪ್ರಯತ್ನ ಮಾಡಿದ್ದೀನಿ. ಸೊ ಹಾಗಾಗಿ ವಿಡಿಯೋದ ಲೆಂತ್ ಸ್ವಲ್ಪ ಜಾಸ್ತಿ ಆಗಿದೆ. ಕೊನೆವರೆಗೂ ನೋಡಿದ್ದೀರಿ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.